ನಿನ್ನೆ ನಡೆದಂಥ ಜಮ್ಮು ಕಾಶ್ಮೀರದಲ್ಲಿ ಹಿಂದೂ ಸಮಾಜದ ಮೇಲೆ, ಹಿಂದೂ ಬಾಂಧವರ ಮೇಲೆ ನಡೆದಂಥ ಭಯೋತ್ಪಾದಕನ ಈ ಹೇಯ ಕೃತ್ಯವನ್ನು, ಇದನ್ನು ನಾನು ಬಲವಾಗಿ ಖಂಡಿಸುತ್ತೇನೆ. ಯಾಕಂದರೆ ನಮ್ಮ ದೇಶದಲ್ಲಿ ಈ ಭಯೋತ್ಪಾದಕನೆ ಅನ್ನುವಂಥದ್ದು ಭಾಳಷ್ಟು ಬೇರು ಸಮೇತ ಕಿತ್ತೊಗೆಯಬೇಕಾಗಿದೆ. ನಮ್ಮ ದೇಶ ಅಂದರೆ ಶಾಂತಿಯ ತೋಟ. ಯಾವುದೇ ಧರ್ಮದಲ್ಲಿ, ಯಾವುದೇ ಜಾತಿಯಲ್ಲಿ ಹಿಂಸೆಯನ್ನು ಯಾರೂ ಕೂಡ ಪ್ರಚೋದಿಸುವುದಿಲ್ಲ. ಅದಕ್ಕಾಗಿ ಇದೊಂದು ನಡೆದಂಥ ಹೇಯ ಕೃತ್ಯ ನಮಗೆ ಭಾಳಷ್ಟು ಮನಸ್ಸಿಗೆ ನೋವುಂಟು ಮಾಡಿದೆ. ಈ ಹೇಯ ಕೃತ್ಯವನ್ನು ಈ ಭಯೋತ್ಪಾದಕರಿಗೆ ನಮ್ಮ ದೇಶದ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಇದಕ್ಕೆ ತಕ್ಕ ಉತ್ತರವನ್ನು ಕೊಡಬೇಕು. ಮತ್ತು ಈ ನಮ್ಮ ದೇಶದ ಮೇಲೆ ಯಾವತ್ತೂ ಈ ನರಿಬುದ್ಧಿ ತೋರಿಸ್ತಕ್ಕಂಥ ಈ ಪಾಕಿಸ್ತಾನವನ್ನು ಸರಿಯಾದ ಸಮಯಕ್ಕೆ ಅವರನ್ನು ಬುದ್ಧಿ ಕಲಿಸುವಂಥ ವ್ಯವಸ್ಥೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮಾಡಬೇಕೆಂದು ನಾನು ಇದನ್ನು ಬಲವಾಗಿ ಆಗ್ರಹವನ್ನು ಮಾಡುತ್ತಿದ್ದೇನೆ.